ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ವೈಡೂರ್ಯದ ಬಗ್ಗೆ ನಾವು ಮಾತಾಡ್ತಾ ಹೋಗ್ತಿದ್ರು. ಮುಕುಂದಣ್ಣವರು ನಮಗೆ ಹಲವಾರು ಮಾಹಿತಿಗಳನ್ನ ತಿಳಿಸ್ತಾ ಹೋಗ್ತಿದ್ರು. ಮುಕುಂದಣ್ಣ ನಮಸ್ಕಾರ.
ನಮಸ್ಕಾರ ಗುರು.
ಇವತ್ತಿನ ಸಂಚಿಕೆಯಲ್ಲಿ ಯಾವುದು ಒಂದು ಹರಳು ಬಗ್ಗೆ?
ಇವತ್ತು ನಾವು ಒಂದು ಪಚ್ಚೆ ಕಲ್ಲು ತಗೊಳ್ಳೋಣ. ಪಚ್ಚೆ ಹಸಿರು ಕಲ್ಲು, ಹಸಿರು ಬಣ್ಣ.
ಹಸಿರು ಬಣ್ಣ.
ಇದು ಫೈನ್ ಕ್ವಾಲಿಟಿ ಪಚ್ಚೆ.
ಇದನ್ನು ಕೂಡ ನಾವು ಚೆಕ್ ಮಾಡೋದು ಇದೇ ತರನ ಇದೇ ರೀತಿ.
ಅದೇ ತಣ್ಣಗಿರುತ್ತೋ ಇಲ್ಲ ಅಂತ ಅದು ಲೇಮ್ಯಾನ್ಸ್ ಚೆಕ್.
ಹೌದಾ? ನಾವು ಎಷ್ಟೊತ್ತಿಟ್ರು ಕೂಡ ತಣ್ಣಗೆ ಇರುತ್ತೆ ಇದು.
ಇಲ್ಲ ಇಲ್ಲ, ಅದು ನಮ್ಮ ಶರೀರದ ಶಾಖ ಅದ್ರ ಪಾಸ್ ಆಗುತ್ತೆ ಗುರುಗಳೇ.
ಬಾಡಿ ಟೆಂಪರೇಚರ್ ಪಾಸ್ ಆಗುತ್ತೆ.
ನೀವು ಒಂದು 5 ನಿಮಿಷ ಅದನ್ನ ಹಾಗೆ ಇಟ್ಕೊಂಡ್ರೆ ಅದು ಬೆಚ್ಚಗಾಗ್ಬಿಡುತ್ತೆ, ಕಲ್ಲು ಬೆಚ್ಚಗಾಗ್ಬಿಡುತ್ತೆ.
ಹಾ ಹಾ ಹಾ
ಅದು ಅದ್ರ ರಿಯಲ್ ಇದ್ರೆ ಮಾತ್ರ
ರಿಯಲ್ ಇದ್ರೆ ಮಾತ್ರ.
ಮಾತ್ರ. ಅದು ನೀವು ಪ್ಲಾಸ್ಟಿಕ್ ಅಥವಾ ಬೇರೆ ಯಾವ್ದಾರ ಇದ್ರಾಗಿದ್ರೆ ತಣ್ಣಗಿರೋದಿಲ್ಲ.
ತಣ್ಣಗಿರೋದಿಲ್ಲ,
ಆಮೇಲೆ ಅದು ನಿಮ್ಮ ಎನರ್ಜಿನೂ ಅದು ತಗೊಳಲ್ಲ, ಅದು ಹಾಗೆ ಇರುತ್ತೆ.
ತಗೊಳಲ್ಲ. ಇವತ್ತು ಪಚ್ಚೆ ಬಗ್ಗೆ.
ಪಚ್ಚೆ ಈಗ ಇದು ಬೆರಿಲ್ ಫ್ಯಾಮಿಲಿಗೆ ಸೇರೋದು.
ಅಂದ್ರೆ
ಬೆರಿಲ್ ಅಂತ ಒಂದು ಫ್ಯಾಮಿಲಿ, ಕೊರಾಂಡಮ್ ಒಂದು ಫ್ಯಾಮಿಲಿ. ಅದು ಕೆಂಪು, ಪುಷ್ಯರಾಗ, ನೀಲ ಎಲ್ಲ ಅದರಲ್ಲಿ ಬರೋ ಗುಂಪು. ಇದು ಬೆರಿಲ್ ಅಂತ ಒಂದು ಫ್ಯಾಮಿಲಿ ಇದೆ, ಗುಂಪಿದೆ. ಅದರಲ್ಲಿ ಪಚ್ಚೆ. ಆಮೇಲೆ ಇನ್ನೊಂದು ಕಲ್ಲು ಅದರಲ್ಲಿ ಹರಳು ಅಕ್ವಾಮರೀನ್ ಅಂತ ಬರುತ್ತೆ. ಅದು ಸಮುದ್ರದ ಆಕ್ವಾಮರೀನ್ ಅಂತ.
ಮರಿ.
ಅದು ಸಮುದ್ರದ ಕಡಲು ತೀರದಲ್ಲಿ ಹೋದ್ರೆ ಆ ಹೇಗೆ ನಮಗೆ ನೀಲಿ ಬಣ್ಣ ಕಾಣುತ್ತೋ ಆ ಬಣ್ಣ ಇರುತ್ತೆ, ಆಕ್ವಾಮರೀನ್ ಅಂತ. ಅದು ಈ ಗುಂಪಿಗೆ ಸೇರಿಸಿದ್ದಾರೆ. ಇವೆರಡು ನಮಗೆ ಆಕ್ವಾಮರೀನ್ ಮತ್ತು ಎಮರಲ್ಡ್
ಕೊರಾಂಡಮ್, ಆಕ್ವಾಮರಿನ್.
ಅಲ್ಲ, ಕೊರಾಂಡಮ್ ಬಂದು
ನೀವು ಹೇಳಿದ ಮೊದಲನೇದಾಗಿ ಎಷ್ಟು ಜಾತಿಗಳಿದೆ ಇದರಲ್ಲಿ?
ಈ ಇದರಲ್ಲಿ ಒಂದು ಸುಮಾರು ಒಂದು 15 ಜಾತಿಗಳಿದಾವೆ.
ಅಷ್ಟು ಇದೆಯಾ?
ಅದರಲ್ಲಿ ಟೋಪ್ಯಾಸ್, ಟೂರ್ಮಲಿನ್, ಬೇರೆ ಬೇರೆ ಜಾತಿಗಳಿದಾವೆ. ಇದರಲ್ಲಿ ಇದು ಬೆರಿಲ್ ಫ್ಯಾಮಿಲಿಗೆ ಸೇರಿರೋದು ಪಚ್ಚೆ, ಹಾಗೆ ಆಕ್ವಾಮರೀನ್. ಇನ್ನೊಂದು ಮಾರ್ಗನೈಟ್ ಅಂತ ಒಂದು ಬರುತ್ತೆ, ಅದು ಪಿಂಕ್ ಕಲರ್ ಇರುತ್ತೆ.
ಅಂದ್ರೆ ಎನರ್ಜಿಗಳೆಲ್ಲ ಸೇಮ್ ಇರುತ್ತೆ ಅದ್ರಲ್ಲಿ, ಬದಲಾವಣೆ ಇರುತ್ತೆ,
ಎನರ್ಜಿ ಸ್ವಲ್ಪ ಅದೇ ಕಲರ್ ಇಂದ ಬದಲಾವಣೆ.
ಬದಲಾವಣೆ
ಈಗ ಈ ಎಲ್ಲಾ ಹರಳುಗಳನ್ನು ಆ ಸ್ಪೆಕ್ಟ್ರೋಸ್ಕೋಪ್ ಅಂತ ಒಂದು ಇದಿದೆ, ಸ್ಪೆಕ್ಟ್ರೋಮೀಟರ್.
ಯಂತ್ರ.
ಆ ಸ್ಪೆಕ್ಟ್ರೋಮೀಟರ್ ಅಲ್ಲಿ ನೋಡಿದ್ರೆ ಅದು ಎನರ್ಜಿ ಬ್ಯಾಂಡ್ಸ್, ಈ ಕಲರ್ ಎನರ್ಜಿ ಬ್ಯಾಂಡ್ಸ್ ತೋರಿಸುತ್ತೆ. ಅದನ್ನ ಐಡೆಂಟಿಫೈ ಮಾಡ್ಬೋದು. ಇದು ಇದರಲ್ಲಿ ಸ್ಪೆಕ್ಟ್ರೋಸ್ಕೋಪ್ ಅಲ್ಲಿ ಯಾವ ಬ್ಯಾಂಡಿಗೆ ಇದು ಸೇರುತ್ತೆ ಅಂತ ನೋಡಿ ಅದನ್ನ ನಾವು ಇದು ಯಾವ ಕಲ್ಲು ಅಂತ, ಈ ಯಾವ ಜಾತಿಗೆ ಸೇರಿದೆ ಅಂತ ಒಂದು ವಿಂಗಡಣೆ ಮಾಡ್ಬೋದು.
ಮಾಡ್ಬೋದು.
ಇದು ಫೈನೆಸ್ಟ್ ಎಮರಲ್ಡ್ ನಮಗೆ ಅಫ್ಘಾನಿಸ್ತಾನ್ ಬಾರ್ಡರ್ ಅಲ್ಲಿ ಸಿಗ್ತಾ ಇದೆ. ಆದ್ರೆ ಈಗ ಕಾರಣಾಂತರಗಳ ಇದರಿಂದ ಅಲ್ಲಿಂದ ಮೈನಿಂಗ್ ಆಗೋದು ಕಷ್ಟ ಇದೆ. ಸೊ ಹಲವಾರು ವರ್ಷಗಳಿಂದ ಅದು ಬರೋದು ಕಮ್ಮಿ ಆಗೋಗಿದೆ. ಇಲ್ದಿದ್ರೆ ನಮಗೆ ಬ್ರೆಜಿಲ್ ಇಂದ ಸಿಗುತ್ತೆ, ಆಫ್ರಿಕಾದಲ್ಲಿ ಮೈನಿಂಗ್ ಆಗತ್ತೆ. ಒಳ್ಳೆ ಇದು ಬ್ರೆಜಿಲ್, ಆಮೇಲೆ ಮೊಜಾಂಬೀಕು, ಈ ತರ ಬೇರೆ ಟ್ಯಾನ್ಸೇನಿಯಾ, ಕೆನಿಯಾ, ಈ ಕಡೆ ಎಲ್ಲ ಎಮರಲ್ಡ್ದು ಪಚ್ಚೆ ಮೈನಿಂಗ್ ಆಗುತ್ತೆ. ನಮ್ಮ ಇಂಡಿಯಾದಲ್ಲಿ ಅದೇ ಇಂಡಿಯಾ ಅಂದ್ರೆ ಈಗ ಅಫ್ಘಾನಿಸ್ತಾನ, ಅದು ಆ ಬಾರ್ಡರ್ ಅಲ್ಲಿ ಪಚ್ಚೆ, ಫೈನ್ ಕ್ವಾಲಿಟಿ ಪಚ್ಚೆ ಅಲ್ಲಿ ಸಿಗುತ್ತೆ.
ಇದು ನವರತ್ನಗಳಲ್ಲಿ ಒಂದು 9 ಕಲ್ಲುಗಳಲ್ಲಿ ಇದು ಒಂದು ಕಲ್ಲು, ಪಚ್ಚೆನೂ ಕೂಡ ಒಂದು ಕಲ್ಲು.
ಈ ಪಚ್ಚೆನೂ ಕೂಡ ಒಂದಾಗಿದೆ. ಇದು ಪಚ್ಚೆ ಗಾತ್ರಗಳಲ್ಲಿ ಏನಾದ್ರೂ ಹೆಚ್ಚಾಗಿ ಸಿಗುತ್ತಾ?
ಹೆಚ್ಚಾಗಿ ಸಿಗುತ್ತೆ ಗುರುಗಳೇ, ಎಷ್ಟು ಗಾತ್ರ ಬೇಕಾದ್ರೂ ಸಿಗುತ್ತೆ.
ಎಷ್ಟು ಗಾತ್ರ ಬೇಕಾ ಸಿಗುತ್ತೆ? ನಾವೊಂದು ದೇವಿ ದರ್ಶನ ಮಾಡಕ್ ಹೋಗಿದ್ದಾಗ, ಯಾಕೆ ಕೇಳ್ತಿದ್ರಿ ಈ ಪ್ರಶ್ನೆ ಅಂತ ಹೇಳಿದ್ರೆ, ಒಂದು ದೇವಿನ ದರ್ಶನ ಮಾಡಿದ್ವಿ.
ಹೌದು ಹೌದು ಹೌದು
ಆ ದೇವರನ್ನ ಒಂದು ಅಭಿಷೇಕ ಮಾಡುವಾಗ, ಅಭಿಷೇಕ ಮಾಡ್ತಾ ನಾವು ಬೆಳಗಿನ ಜಾವ ಹೋಗಿ ಕೂತಿದ್ವಿ ದೇವ್ರ ಮುಂದೆ. ಆಗ ಆ ತಾಯಿ ಎದೆ ಮೇಲೆ ಇಟ್ಟಿದ್ರು.
ಹೌದು,
ಏನಪ್ಪ ಇದು ಇಷ್ಟಾಗ್ಲ ಇಟ್ಟಿದ್ದಾರೆ, ಏನೇ ಅದು? ಅದು ಪಚ್ಚೆ ಸ್ವಾಮಿಗಳೇ, ಅದು ತುಂಬಾ ಅಪರೂಪ ಆಗಿರ್ತಕ್ಕಂಥದ್ದು, ಅದ್ರ ಮೇಲೆ ನೀರ್ ಬಿದ್ದಿದ್ದು ಬಾರಿ ಹಳೇದದು, ಅದ್ರಲ್ಲಿ ತುಂಬಾ ಎನರ್ಜಿ ಇರುತ್ತೆ ಅಂತ ಹೇಳಿ ಆ ಪಚ್ಚೆ ತಾಯಿ ಎದೆ ಮೇಲೆ ಇಟ್ಟು ಅಭಿಷೇಕ ಮಾಡ್ತೀವಿ.
ಪಚ್ಚೆ ಸ್ವಾಮಿ. ಹೌದು ಹೌದು ಹೌದು, ಭಾರಿ ಹಳೇದಾಗಿರುತ್ತೆ. ಹೌದು, ಅಭಿಷೇಕ ಮಾಡಿ.
ಅದಕ್ಕೋಸ್ಕರ ಅದು ಗಾತ್ರ ಕೂಡ ಒಂದು ನಮ್ಗೆ ಅಂಗೈ ಅಗಲ ಅಷ್ಟು ಸಿಗುತ್ತೆ.
ಹೌದೌದು ಹೌದು, ಅಂಗೈ ಬಾಗಲಷ್ಟು ಸಿಗುತ್ತೆ ಸಿಗುತ್ತೆ ಸಿಗುತ್ತೆ.
ಅದು ಈ ಪಚ್ಚೆ ನಾವು ಒರಿಜಿನಲ್ ಅಥವಾ ಡೂಪ್ಲಿಕೇಟ್ ಅನ್ನೋದನ್ನ ಯಾವ ರೀತಿ ಪತ್ತೆ ಹಚ್ಬೋದು?
ಅದೇ ಗುರುಗಳೇ, ಇದು colour, main colour, colour is the main test.
Colour
ಯಾವುದೇ ಜೆಮ್ ಸ್ಟೋನ್ ಆಗಲಿ ಅದಕ್ಕೆ main first test eye test ಅಂದ್ರೆ ಕಲರ್.
ಕಲರ್.
ಆ ಕಲರ್ ಮೇಲೆನೆ ನಾವು ಕಂಡುಹಿಡಿಬೋದು ಇದು ಪಚ್ಚೆನಾ ಅಲ್ವಾ ಅಂತ.
ಹ್ಮ್ ಹಾ ಹ್ಮ್ ಹ್ಮ್
ಇದರಲ್ಲಿ ಬೇರೆ ಬೇರೆ ಗ್ರೀನ್ ಕಲರ್ ಹರಳುಗಳು ಬೇರೆ ಬರ್ತವೆ.
ಹ್ಮ್ ಹಾ
ಈಗ ಗ್ರೀನ್ ಕ್ವಾರ್ಟ್ಸ್ ಬರುತ್ತೆ.
ಗ್ರೀನ್ ಕ್ವಾರ್ಟ್ಸ್ ಅಂದ್ರೆ
ಕ್ವಾರ್ಟ್ಸ್ ಅಂದ್ರೆ ಈಗ ನಮ್ದು ಸ್ಫಟಿಕ,
ಹಾ ಸ್ಫಟಿಕ.
ಸ್ಫಟಿಕದಲ್ಲಿ ಪಚ್ಚೆ ಕಲರ್ ಬರೋದು ಗ್ರೀನ್ ಕ್ವಾರ್ಟ್ಸ್.
ಹ್ಮ್
ಅದೇ ನೀವು ಈ ನಮ್ಮ ಚೈನಾ ಈ ಕಡೆ ಹೋದ್ರೆ ಜೇಡ್ ಅಂತ ಒಂದು ಕಲ್ಲು ಬರುತ್ತೆ, ಜೇಡ್, ಅದು ಗ್ರೀನ್.
ಹಾ ಜೇಡ್. ಹ್ಮ್
ನೆಫ್ರೈಟ್ ಅಂಡ್ ಜೇಡೈಟ್ ಅಂತ ಅದು ಎರಡು ವಿಂಗಡಣೆ ಮಾಡಿದ್ದಾರೆ. ಅದು ಡಾರ್ಕ್ ಆಗಿರೋದು ಜೇಡು, ಅದರಲ್ಲಿ ಸ್ವಲ್ಪ ಲೈಟ್ ಆಗಿರೋದು nephrite. Jadeite and nephrite, jade nephrite ಅಂತ ಎರಡು ವಿಂಗಡಣೆ ಮಾಡಿದ್ದಾರೆ. ಅದು ಹಸಿರು ಕಲರೇ ಇರುತ್ತೆ, ಆದ್ರೆ ಅದು ಪಚ್ಚೆ ಅಲ್ಲ, ಅದು ಜೇಡ್ ಕ್ಯಾಟಗರಿಗೆ ಬರುತ್ತೆ, ಜೇಡ್ ಫ್ಯಾಮಿಲಿಗೆ ಹೋಗುತ್ತೆ.
ಹ್ಮ್ ಹ್ಮ್
ಹೀಗೆ ಬೇರೆ ಬೇರೆ ಕಲ್ಲುಗಳು ಒಂದೇ ಕಲರ್ ಇರುತ್ತೆ, ಅದನ್ನ ಐಡೆಂಟಿಫೈ ಮಾಡೋದು ಕಲರ್ ಇಂದ.
ಹಾ
ನೋಡಿದ ತಕ್ಷಣ ಈ ಕಲರು ಈ ಪಚ್ಚೆಗೆ ಆ ಗ್ರೀನು, ಅದು ಒಂದು ಎಲೆ, ಈಗ ಹೇಗೆ ನೀವೊಂದು ಮಾವಿನ ಎಲೆ ನೋಡಿದ್ರೆ, ಸೀಬೆ ಎಲೆ ನೋಡಿದ್ರೆ ಹೇಗೆ ಬೇರೆ ಬೇರೆ ಎರಡೂ ಗ್ರೀನ್ ಆಗಿದ್ರು ಹಸಿರಾಗಿರುತ್ತೆ, ಆದ್ರೆ ಬೇರೆ ಬೇರೆ ಕಲರ್ ಇರುತ್ತೆ, ಅದಕ್ಕೆ ಒಂಥರ ಶೇಡ್ ಡಿಫ್ರೆನ್ಸ್ ಇರುತ್ತೆ, ಶೇಡ್ ಚೇಂಜ್ ಇರುತ್ತೆ.
ಹ್ಮ್ ಹೌದು. ಹ್ಮ್ ಹೌದು, ಶೇಡ್ ಚೇಂಜ್ ಇರುತ್ತೆ. ಹೌದೌದು. ಹ್ಮ್ ಹ್ಮ್
ಹೀಗೆ ಇದರಲ್ಲೂ ನಿಮಗೆ ಶೇಡ್ ಚೇಂಜಸ್ ಬರುತ್ತೆ, ಆದ್ರೆ ಗ್ರೀನ್ ಕಲರೇ ಇರುತ್ತೆ.
ಹ್ಮ್ ಹಾ ಹ್ಮ್
ಈಗ ಜೇಡ್ ನೋಡಿದ್ರೆ ಅದು ಗ್ರೀನೇ ಇರುತ್ತೆ, ಆದ್ರೆ ಗ್ರೀನ್ ಅಲ್ಲಿ ಶೇಡ್ ಬೇರೆ, ಗ್ರೀನ್ ಶೇಡ್ ಬೇರೆ ಇರುತ್ತೆ.
ಶೇಡ್ ಚೇಂಜ್ ಇರುತ್ತೆ. ಹ್ಮ್ ಹ್ಮ್ ಹ್ಮ್
ಸೊ ಹಾಗೆ ನೀವು ಅದನ್ನ ಕಂಡುಹಿಡಿಬೋದು, ಇದು ಪಚ್ಚೆನ ಇದು ಜೇಡ ಅಂದ್ಬಿಟ್ಟು ಅದನ್ನ ನೋಡಿದ್ರೆ ಹಾಗೆ ಗೊತ್ತಾಗತ್ತೆ, ಹಾಗೆ ಗೊತ್ತಾಗುತ್ತೆ.
ಹಾಗೆ ಗೊತ್ತಾಗ್ತದೆ. ಹ್ಮ್ ಹ್ಮ್
ಸೊ ಇದು ಕಣ್ಣಲ್ಲಿ ನೋಡಿದ ತಕ್ಷಣ ಹೇಳುವಂತ ಒಂದು ಟೆಸ್ಟ್.
ಇದು ಕೂಡ ನಮ್ಮ ಭೂಮಿಯಲ್ಲಿ ಹುಟ್ಟತಕ್ಕಂಥ
ಭೂಮಿಲಿ ಹುಟ್ಟು ಮೈನಿಂಗ್ ಮಾಡಿ ತೆಗಿಯೋದು.
ಪಚ್ಚೆ ಅಂತಕ್ಕಂಥದ್ದು ಯಾವ ಭಾಗದಲ್ಲಿ ಜಾಸ್ತಿ ಹುಟ್ಟುತ್ತೆ?
ಅದೇ ಕೊಲಂಬಿಯಲ್ಲಿ ಬರುತ್ತೆ ಗುರುಗಳೇ, fine quality Colombian emeralds ಬರುತ್ತೆ, ಕೆನಿಯನ್ ಎಮರಲ್ಡ್ಸ್ ಬರುತ್ತೆ,
ಯಥೇಚ್ಛವಾಗಿ Colombia. ಹ್ಮ್
ಅದು ಬಿಟ್ರೆ ನಮ್ಮದೇ ಭಾಗದಲ್ಲಿ ಅಂದ್ರೆ ಅಫ್ಘಾನಿಸ್ತಾನ, ಇಲ್ಲಿ ಜೈಪುರ್ ಸುತ್ತಮುತ್ತಲೂ ಮುಂಚೆ ಮಾಡ್ತಾ ಇದ್ರಂತೆ ಮೈನಿಂಗು, ಈಗ ಇಲ್ಲ, ಮೈನಿಂಗ್ ಕ್ಲೋಸ್ ಆಗೋಗಿದೆ. ಬೇರೆ ಈಗ ಮೊಜಾಂಬಿಕ್ ಅಲ್ಲಿ ಸಿಗುತ್ತೆ. ಬೇರೆ ಬೇರೆ ಇದಕ್ಕೆ ಬೇರೆ ಬೇರೆ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ. ನೀವು ಒಂದು ಲ್ಯಾಬೊರೇಟರಿಗೆ ಕೊಟ್ರೆ ಅವ್ರು ಹೇಳ್ತಾರೆ ನಿಮ್ಗೆ, ಇದು ಕೊಲಂಬಿಯನ್ ಎಮರಲ್ಡ್, ಇದು ಬ್ರೆಜಿಲಿಯನ್ ಎಮರಲ್ಡ್ ಅಂತ ಕ್ಲೀನ್ ಆಗಿ ಹೇಳೋ ಮಿಷಿನ್ಸ್ ನಾವು ನೋಡಿ ಹೇಳ್ಬೋದು, ಇದು ಯಾವ ಪ್ರಾಂತದಿಂದ ಬಂದಿದೆ ಅಂತ ಹೇಳೋ ಈಗ ಇದಿದೆ, ಟೆಸ್ಟ್ಗಳಿದಾವೆ.
ಯಂತ್ರಗಳ ಕಂಡಿಡಿ. ಅದ್ಭುತವಾಗಿರ್ತಕ್ಕಂಥ ಮಾಹಿತಿ, ತುಂಬಾ ವಿಶೇಷವಾಗಿರ್ತಕ್ಕಂಥ ಪಚ್ಚೆಯದ್ರ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಿದ್ರು. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಯಾವುದು ಒಂದು ಹರಳರ ಬಗ್ಗೆ ತಿಳಿಸ್ತಾರೆ ಅಂತ ಹೇಳ್ತಾ ನಾವು ಈ ಕಾರ್ಯಕ್ರಮನ ಮುಂದುವರಿಸ್ತಾ ಹೋಗೋಣ. ಇವತ್ತಿನ ಇಷ್ಟನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ನಮಸ್ಕಾರ.
ತಮಗೂ ಕೂಡ ನಮಸ್ಕಾರ.
ನಮಸ್ಕಾರ.